ಸಂಸ್ಕಾರ ಸಂಘಟನೆ ಸೇವೆ ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿ ರಿಜಿಸ್ಟರ್ಡ್ ಕರ್ನಾಟಕ, ನೇತ್ರಾವತಿ ವಲಯ, ಮಂಗಳೂರು ಮಹಾನಗರ, ಕಾಸರಗೋಡು ಜಿಲ್ಲೆ. ಕುಂಜತ್ತೂರು ಶ್ರೀ ಮಹಾಲಿಂಗೇಶ್ವರ ಶಾಖೆ ವತಿಯಿಂದ ರಥಸಪ್ತಮಿ ಪ್ರಯುಕ್ತ ಕುಂಜತ್ತೂರು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ವಿಶೇಷ ಸಾಮೂಹಿಕ ನೂರ ಎಂಟು ಸೂರ್ಯ ನಮಸ್ಕಾರ ಕಾರ್ಯಕ್ರಮ ನಡೆಯಿತು. ದಿನಾಂಕ ನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತೈದು ಮಂಗಳವಾರ ಬೆಳಗ್ಗೆ ನಾಲ್ಕು ಮೂವತ್ತರಿಂದ ಆರು ಮೂವತ್ತರ ತನಕ ನಡೆದ ಕಾರ್ಯಕ್ರಮದಲ್ಲಿ ಮಾಡ ಶಾಖೆಯ ನಿರ್ಮಲಾ ಅವರಿಂದ ಭಜನೆ, ಶರ್ಮಿಳಾ ಅವರಿಂದ ಅಮೃತವಚನ, ಪ್ರೇರಣಾ ಶಾಖೆಯ ದೇವದಾಸ್ ಅವರಿಂದ ಪಂಚಾಂಗ ಪಠಣ, ಮಾಡ ಶಾಖೆಯ ಸಪ್ನಾ ಹಾಗೂ ಅಜಿತ್ ಅವರ ಪ್ರಾತ್ಯಕ್ಷಿಕೆಯಲ್ಲಿ ಮಾನಸಿಕ ಸಿದ್ಧತೆ, ಉಸಿರಾಟದ ಕ್ರಿಯೆ ಮತ್ತು ಗಣಪತಿ ನಮಸ್ಕಾರದ ಬಗ್ಗೆ ಅನುರಾಧ ಅವರು ತರಬೇತಿ ನೀಡಿದರು. ಸುಬ್ರಹ್ಮಣ್ಯ ಅರ್ಚಕರು, ಶ್ರೀ ಮಹಾಲಿಂಗೇಶ್ವರ ಕ್ಷೇತ್ರ ಕುಂಜತ್ತೂರು, ಜಯರಾಮ ನೇತ್ರಾವತಿ ವಲಯ ಸಂಯೋಜಕರು, ವಿಶ್ವನಾಥ್ ಕುಂಜತ್ತೂರು ಶಾಖೆ, ಶಶಿಕಲಾ ಮಾಡ ಶಾಖೆ, ಇಂದಿರಾ ಬಡಾಜೆ ಶಾಖೆಯವರು ದೀಪ ಬೆಳಗಿಸಿ ಉದ್ಘಾಟಿಸಿದ ಕಾರ್ಯಕ್ರಮದಲ್ಲಿ ನವೀನ್ ಮಾಡ ಶಾಖೆಯವರು ಭೌತಿಕ್ ಆಗಿದ್ದರು. ಕುಂಜತ್ತೂರು ಶಾಖೆಯ ರಂಜಿನಿಯವರು ಸೂರ್ಯ ನಮಸ್ಕಾರ ಮಂತ್ರ ಪಠನೆ ಮಾಡಿದರು. ಶ್ವೇತ ಕುಂಜತ್ತೂರು ಕಾರ್ಯಕ್ರಮವನ್ನು ನಿರೂಪಿಸಿ ಕೇಶವ ಮಾಡ ಶಾಖೆಯವರು ವಂದಿಸಿದರು. ಕಾರ್ಯಕ್ರಮದಲ್ಲಿ ತೊಂಬತ್ತು ಸದಸ್ಯರು ಭಾಗವಹಿಸಿದ್ದರು.